ಈ ಕಡೆ ಗೋಕುಲದಲ್ಲಿ ಯಶೋಧ ನಂದ ಇದ್ದಾರೆ.
ಹಾಂ
ಯಶೋಧ ಮಾತೆ ನವಮಿ ತಿಥಿಗೆ ದುರ್ಗೆಯನ್ನು ಯೋಗಮಾಯಿಗೆ ಜನ್ಮ ಕೊಡ್ತಾರೆ. ವೇದವ್ಯಾಸರು ಡಿಸ್ಕ್ರೈಬ್ ಮಾಡ್ತಾರೆ, ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ ಚತುರ್ಭುಜಂ ಶಂಖಗದ ಯುಧಾಯುಧಯುಂ.
ಹ್ಞೂ
ಮೋಡಗಳೇನು ಮಾಡ್ತಿದೆ, ನನ್ನ ವರ್ಣವನ್ನು ನಮ್ಮ ಕಲರನ್ನು ಹೊತ್ಕೊಂಡು ಭಗವಂತ ಬರ್ತಿದ್ದಾನೆ, ನಾವು ನೋಡಬೇಕು ಅಂತ ಅವರಿಬ್ರಿಗೂ ಪೈಪೋಟಿ. ಮಹಾರ್ಹ ವೈಡೂರ್ಯ ಕಿರೀಟ ಕುಂಡಲ ತ್ರಿಷಾ ಪರಿಶ್ವತ ಸಹಸ್ರ ಕುಂತಣಂ ಬಾಲಕಂ ಅಂತ.
ಹ್ಞೂ
ಎಂಟನೇ ಮಗು ಯಾರು? ಶ್ರೀಕೃಷ್ಣ.
krishna.
ನಮಗೆ ಗೊತ್ತಾಗತ್ತೆ, ತುಂಬ ಅದ್ಭುತವಾದ ವರ್ಣನೆ ಇದೆ ಶ್ರೀಮದ್ ಭಾಗವತದಲ್ಲಿ. ಎಂತಹ ವರ್ಣನೆ ಅಂದರೆ, ಇಲ್ಲಿ ಬಲರಾಮ ಹುಟ್ಟಾಗಿದೆ, ಈ ಕಡೆ ಗೋಕುಲದಲ್ಲಿ ಯಶೋಧ ನಂದ ಇದ್ದಾರೆ.
ಹಾಂ
ಯಶೋಧ ಮಾತೆ ನವಮಿ ತಿಥಿಗೆ ದುರ್ಗೆಯನ್ನು ಯೋಗಮಾಯಿಗೆ ಜನ್ಮ ಕೊಡ್ತಾರೆ.
ಹ್ಞೂ
ಈ ಕಡೆ ಅಷ್ಟಮಿ ತಿಥಿಗೆ ಯಾವಾಗ ಅಂದರೆ ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿ ಮಧ್ಯರಾತ್ರಿಗೆ ಭಗವಂತನ ಅವತಾರ ಆಗತ್ತೆ.
ಓಕೆ ಹ್ಞೂ
ಆತನ ಅವತಾರ ಆಗುವಾಗ ಈ ಗ್ರಹ ನಕ್ಷತ್ರಗಳೆಲ್ಲ ನಾವು ಹುಟ್ಟೋವಾಗ ಚೆನ್ನಾಗಿರ್ಬೇಕು, ಗ್ರಹ ಚೆನ್ನಾಗಿರ್ಬೇಕು, ಅವೆಲ್ಲ ದೆಸೆಗಳು ಚೆನ್ನಾಗಿರ್ಬೇಕು ಅಂತ ಹೇಳ್ತಾರಲ್ಲ, ಅವುಗಳು ಹೆಂಗೆಂಗೋ ಇದ್ದಿದ್ದ ಗ್ರಹ ನಕ್ಷತ್ರಗಳು ಅಲೈನ್ ಆಗ್ಬಿಟ್ವಂತೆ.
ಹ್ಞೂ ಹಾಂ ಹಾಂ ಹ್ಞೂ ಓಕೆ ಹ್ಞೂ ಹ್ಞೂ
ಭಗವಂತ ಬರ್ತಿದ್ದಾನೆ, ನಾವು ಅದು ಅಲೈನ್ ಆಗೋವರೆಗೂ ಕಾಯಕ್ಕಾಗಲ್ಲ, ಅವನಿಗೋಸ್ಕರ ನಾವೇ ಆಟೋಮ್ಯಾಟಿಕಲಿ ಅಲೈನ್ ಆಗ್ಬಿಡೋಣ ಅಂದ್ಬಿಟ್ಟು ಅದ್ಭುತವಾದ ಒಂದು ವಾತಾವರಣವನ್ನು ಗ್ರಹ ನಕ್ಷತ್ರಗಳು ಆ ಸಮಯವನ್ನು ಚೆನ್ನಾಗಿ ಶುಭ ಶುಭ ಲಕ್ಷಣವಾಗಿ ಮಾಡ್ತಾರಂತೆ.
ಹ್ಞೂ ಶಿವ ಶಿವ ಹ್ಞೂ
ಅದಾದಮೇಲೆ ಚಂದ್ರಂಗೂ ಮೋಡಗಳಿಗೂ ಕಿತ್ತಾಟ ಹತ್ಕೊಳ್ಳತ್ತಂತೆ.
ಹ್ಞೂ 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 ಹಾಂ ಹಾಂ
ಅಂದರೆ ಒಳ್ಳೆಯ ಕಿತ್ತಾಟ ಇದು. ಚಂದ್ರ ಏನು ಹೇಳ್ತಾನೆ, ಭಗವಂತ ನನ್ನ ವಂಶದಲ್ಲಿ ಬರ್ತಿದ್ದಾನೆ.
ಹಾಂ
ಮುಂಚೆ ತ್ರೇತಾಯುಗದಲ್ಲಿ ಸೂರ್ಯ ವಂಶದಲ್ಲಿ ರಾಮ ಬಂದಿದ್ದ, ಇವಾಗ ಭಗವಂತ ನನ್ನ ವಂಶದಲ್ಲಿ ಚಂದ್ರ ವಂಶದಲ್ಲಿ ಬರ್ತಿದ್ದಾನೆ ಅಂತ ಚಂದ್ರ ನೋಡೋದಿಕ್ಕೆ ಮುಂದೆ ಬರ್ತಿದ್ದಾನಂತೆ.
ಹೌದಾ ಓಕೆ ಹಾಂ ಹ್ಞೂ
ಆದರೆ ಅಂದರೆ ಮುಂದೆ ಬರ್ತಿದ್ದಾನೆ ಅಂದರೆ ಆತ ನೋಡೋದಿಕ್ಕೆ ಕಾಯ್ತಿದ್ದಾನೆ.
ನೋಡುತ್ತಾ ಇರ್ತೀರ.
ಮೋಡಗಳೇನು ಮಾಡ್ತಿದೆ, ನನ್ನ ವರ್ಣವನ್ನು ನಮ್ಮ ಕಲರನ್ನು ಹೊತ್ಕೊಂಡು ಭಗವಂತ ಬರ್ತಿದ್ದಾನೆ, ನಾವು ನೋಡಬೇಕು ಅಂತ ಅವರಿಬ್ರಿಗೂ ಪೈಪೋಟಿ.
ಹ್ಞೂ ಹ್ಞೂ
ಆ ಥರ ಒಂದು ಕ್ಯೂಟ್ ಸೆನ್ಸೇಷನಲ್ಲಿ ನಡೀತಾ ಇದೆ. ಆ ಥರ ಆಕಾಶದಲ್ಲಿ ಮತ್ತು ಒಳ್ಳೆಯ ವಾತಾವರಣ, ತುಂಬ ಪ್ಲೆಸೆಂಟ್ ವಾತಾವರಣ. ಆ ವಾತಾವರಣದಲ್ಲಿ ಯಾರಿದ್ರೂ ಎಂಥ ಮೂಡಿದ್ರೂ ಅವ್ರಿಗೆ ಮೂಡ್ ಸರಿ ಹೊಟ್ಟೋಗ್ಬೇಕು, ಆ ಥರ ವಾತಾವರಣ ಕ್ರಿಯೇಟ್ ಆಗತ್ತೆ.
ಓಕೆ ಓಕೆ
ಇಡೀ ಮಥುರಾ ಗ್ಲೋ ಆಗೋದಕ್ಕೆ ಶುರು ಆಗತ್ತೆ. ಆ ಥರ ವಾತಾವರಣದಲ್ಲಿ ದೇವಕಿಯ ಗರ್ಭದಿಂದ ಭಗವಂತ ಬರೋದಿಲ್ಲ. ನಾವು ಅಂದ್ಕೊಳ್ಳೋದು ಗರ್ಭದಿಂದ ಒಂಬತ್ತು ತಿಂಗಳು ಇದ್ದು ಗರ್ಭದಲ್ಲಿ ಆಮೇಲೆ ಬರ್ತಾನೆ ಅಂತ, ಹಾಗಲ್ಲ. ಅದು ಮನುಷ್ಯರಿಗೆ ಮಾತ್ರ ಗರ್ಭವಾಸ, ಅದರ ನೋವು ಎಲ್ಲ. ಭಗವಂತ ಏನಂದರೆ ಗರ್ಭದಲ್ಲಿ ಇರೋ ಥರ ತೋರಿಸ್ತಾನಷ್ಟೆ, ಗರ್ಭಕ್ಕೆ ಎಂಟ್ರಾಗಿ ಹೊರಗೆ ಬರ್ತಿದ್ದಾನೆ ಅನ್ನೋ ಥರ ತೋರಿಸ್ತಾರಷ್ಟೆ. ಇವಾಗ ಏನಾಗತ್ತೆ ಅಂದರೆ ದೇವಕಿಯ ಗರ್ಭದಿಂದ ಬರೋ ಥರ ಭಗವಂತ ಬರ್ತಾನೆ. ಹೇಗೆ ಬರ್ತಾನೆ? ಸಾಮಾನ್ಯ ಮನುಷ್ಯನಾಗಿ ಬರೋದೇ ಇಲ್ಲ. ವೇದವ್ಯಾಸರು ಡಿಸ್ಕ್ರೈಬ್ ಮಾಡ್ತಾರೆ, ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ ಚತುರ್ಭುಜಂ ಶಂಖಗದ ಯುಧಾಯುಧಯುಂ.
ಹ್ಞೂ
ಎಲ್ಲ ಆಯುಧಗಳನ್ನು ತಗೊಂಡೇ ಭಗವಂತ ಬರ್ತಾನೆ.
ಹ್ಞೂ
ತಮ್ಮ ಅದ್ಭುತಂ ಬಾಲಕಂ, ಆತ ಸಾಮಾನ್ಯವಾದ ಬಾಲಕ ಅಲ್ಲವೇ ಅಲ್ಲ, ಅದ್ಭುತವಾದ ಬಾಲಕ ಅಂತ ಮೊದಲೇ ಹೇಳ್ಬಿಡ್ತಾರೆ ಅವರು.
ಅಲ್ವೇ ಅಲ್ಲ. ಹ್ಞೂ
ಪೀತಾಂಬರಧರಂ ಅಂತ ಆತ ಪೀತಾಂಬರವನ್ನು ಉಟ್ಕೊಂಡೇ ಬಂದ್ಬಿಡ್ತಾನೆ.
ಓಕೆ
ಹಾಗೆ ಭಗವಂತನ ಜನ್ಮ ಇದ್ಯಾವುದು ಸಾಮಾನ್ಯ ಮನುಷ್ಯರೇ ಅಲ್ಲ, ಭಗವಂತ ಬರ್ತಿದ್ದಾನೆ ಅಂದರೆ ಅವನು ಹೀಗೆ ಬರೋದು.
ಹ್ಞೂ ಹ್ಞೂ
ಜೊತೆಗೆ ಅವನ ವಕ್ಷಸ್ಥಳದಲ್ಲಿ ಲಕ್ಷ್ಮಿ ಇದ್ದಾರೆ.
ಹಾಂ.
ಕೌಸ್ತುಭಮಣಿಯನ್ನು ಹಾಕೊಂಡೇ ಬಂದಿದ್ದಾನೆ.
ಹ್ಮ್.
ಮುಂದೆ ಇದನ್ನು ಡಿಸ್ಕ್ರೈಬ್ ಮಾಡ್ತಾರೆ, ಮಹಾರ್ಹ ವೈಡೂರ್ಯ ಕಿರೀಟ ಕುಂಡಲ ತ್ರಿಷಾ ಪರಿಶ್ವತ ಸಹಸ್ರ ಕುಂತಣಂ ಬಾಲಕಂ ಅಂತ.
ಹ್ಮ್. ಓಕೆ.
ಅಂದರೆ ಭಗವಂತ ಮಹಾರ್ಹ ವೈಡೂರ್ಯ ಕಿರೀಟ ಕುಂಡಲಗಳನ್ನೆಲ್ಲ ಧರಿಸ್ಕೊಂಡೇ ಬಂದಿದ್ದಾನೆ. ಆದರೂ ಇವಾಗ ತಮ್ಮ ಅದ್ಭುತಂ ಬಾಲಕಂ, ಅವನು ಬಾಲಕನ ಕಾಣಿಸ್ತಿದ್ದಾನೆ.
ಅದು ಹಾಂ. ಹ್ಮ್.
ಇದೆಲ್ಲ ಇದೆ ಅವನ ಮೈಯಲ್ಲಿ. ನಾಲ್ಕು ಭುಜಗಳನ್ನು ತಗೊಂಡು ಬರ್ತಾನೆ.
ಹ್ಮ್.
ಮಗುವಿನ ಥರ ಬಂದು ಹದಿನಾರು ವರ್ಷದವನ ಷೋಡಶ ವರ್ಷನಾಗಿ ನಾರಾಯಣನ ರೂಪದಲ್ಲಿ ಕಾಣಿಸ್ಕೊಂಡು ಮತ್ತೆ ಮಗು ಆಗ್ತಾನೆ.
ಹ್ಮ್.
ನಾರಾಯಣ ರೂಪದಲ್ಲಿ ಬಂದು, ನೀವಿಬ್ಬರು ತುಂಬ ತಪಸ್ಸನ್ನು ಮಾಡಿದ್ದೀರಾ ವಸುದೇವ ದೇವಕಿಯರೇ, ನಿಮ್ಮ ಮಗನಾಗಿ ನಾನಿವಾಗ ಬರ್ತಾ ಇದ್ದೀನಿ, ನನ್ನನ್ನು ಪುತ್ರಭಾವದಿಂದನೂ ನೋಡಿ ಬ್ರಹ್ಮಭಾವದಿಂದನೂ ನೋಡಿ.
ಹ್ಮ್. ಓಕೆ.
ರಹಸ್ಯವನ್ನು ಇಲ್ಲಿ krishna ಹೇಳ್ಕೊಡ್ತಾನೆ. ಬ್ರಹ್ಮಭಾವ ಅಂದರೆ krishna ಪರಬ್ರಹ್ಮ ಅಂತ ನೋಡೋದು.
ಹ್ಮ್.
ಪುತ್ರಭಾವ ಯಾಕೆ? ಯಾಕಂದರೆ ಭಗವಂತನ ಇದುವರೆಗೂ ಆಗಿರೋ ಅವತಾರಗಳೆಲ್ಲ ಯಾವಾಗಲೂ ಕೂಡ ಭಗವಂತ ಅಂತಾನೆ ನೋಡೋದು ಆಗಿದೆ ಅವತಾರಗಳು. ಕೃಷ್ಣಾವತಾರ ಮಾತ್ರ ಅವನು ಭಗವಂತ ಅಂದ್ಬಿಟ್ರೆ ಅವನ್ನ ದೂರ ಇಟ್ಬಿಡ್ತೀವಿ.
ಓಕೆ. ಆ ಥರ ಪೂಜೆ ಮಾಡೋದು.
ದೇವಸ್ಥಾನದಲ್ಲಿ ಮಾತ್ರ, ನಮ್ಮ ಮನೆ ದೇವ್ರ ಮನೆಯಲ್ಲಿ ಮಾತ್ರ.
ಹಾಂ. ಹಾಂ.
ಮಗ ಆದರೆ ನಮ್ಮ ಜೊತೆ, ನಮ್ಮ ಹೃದಯದ ಜೊತೆ ಅಂಟ್ಕೊಂಡು ಇಟ್ಕೊಳ್ತೀವಿ.
ಎಲ್ಲ ಅದು ನನ್ನ ಜೊತೆಯಲ್ಲೇ ಇರ್ಬೋದು, ಅದೆಲ್ಲ ಇರ್ಬೋದು ಮತ್ತೆ ಹಾಂ.
ಅದನ್ನು krishna ಹೇಳ್ಕೊಡ್ತಾನೆ, ನನ್ನ ಬ್ರಹ್ಮಭಾವದಿಂದ ನೋಡಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರಲಿ ನಾನು ಪರಬ್ರಹ್ಮ ಅಂತ, ಆದರೆ ಪುತ್ರ ಭಾವದಿಂದ ನೋಡಿ ಅಂತ.
ಹ್ಮ್. ಹ್ಮ್.
ಇವತ್ತಿಗೂ vrindavan ಭೂಮಿ ವ್ರಜಭೂಮಿಗೆ ಹೋದರೆ ಅಲ್ಲಿ krishna ಅವರಿಗೆ ಭಗವಂತ ಅಲ್ಲ, ಅವರ ಮನೆಯವ krishna, ಅವರ ಮಗ, ಇನ್ನೊಬ್ರಿಗೆ ಯಾರಿಗೋ ಅವರ ಸಖ, ಇನ್ನೊಬ್ರಿಗೆ ಯಾರಿಗೋ ಅವರ ಪ್ರೇಮಿ, ಆ ಥರ ಕೃಷ್ಣನನ್ನು ನೋಡ್ತಾರೆ.
ಹ್ಮ್. ಹಾಂ, ಹಾಂ. ಓಕೆ. ಹಾಂ.
ಯಾಕಂದರೆ ಅವತಾರ ಮಾಡಿದ ಕೂಡಲೇ ಭಗವಂತ ಇದನ್ನು ಹೇಳ್ತಾನೆ.
ಹ್ಮ್.
ಇದನ್ನು ಹೇಳಿದ ನಂತರ ಅವ್ರು ಹೇಳ್ತಾರೆ, ಮುಂದೆ ಗೋಕುಲದಲ್ಲಿ ಇವಾಗ ಯಶೋಧ ಮತ್ತು ನಂದ ಕಾಯ್ತಿದ್ದಾರೆ, ಅಲ್ಲಿಗೆ ನನ್ನನ್ನು ಕರ್ಕೊಂಡು ಹೋಗಿ ಬಿಡಿ, ಅಲ್ಲಿ ಯೋಗಮಾಯೆ ದುರ್ಗೆ ಜನಿಸಿದಾಳೆ, ಅವಳನ್ನು ಇಲ್ಲಿ ಕರ್ಕೊಂಡು ಬನ್ನಿ ಅಂತ ಕೃಷ್ಣನ ಆದೇಶದಂತೆ ವಸುದೇವ ಎತ್ಕೊಂಡು ಹೊರಡ್ತಾನೆ.
ಹ್ಮ್. ಹ್ಮ್.
ಇವಾಗ ಸಿಚುವೇಶನ್ ಹೆಂಗಿದೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಳ್ಬೇಕು. ಮೊದಲೇ ಎಲ್ಲರಿಗೂ ಖುಷಿ ಆಗ್ಬಿಟ್ಟಿದೆ.
ಹ್ಮ್.
ಯಾರಿಗೆ? ಮನುಷ್ಯರಿಗೆ ಮಾತ್ರ ಅಲ್ಲ, ದೇವತೆಗಳು, ಗಂಧರ್ವರು, ಯಕ್ಷರು, ಕಿನ್ನರರು ಎಲ್ರಿಗೂ ಖುಷಿಯಾಗಿದೆ.
ಹಾಂ, ದೇವರು ಎಲ್ಲರಿಗೂ ಖುಷಿಯಾಗಿದೆ.
ಜೀವ ಇರೋರ್ಗೆ, ಜೀವ ಇಲ್ಲದೇ ಇರೋರ್ಗೂ ಖುಷಿ ಆಗ್ಬಿಟ್ಟಿದೆ. ಆ ಥರ ಆ್ಯನಿಮೇಟ್ ಇನ್ಯಾನಿಮೇಟ್ ಎಲ್ಲ ವಸ್ತುಗಳು ಕೂಡ ಕೃಷ್ಣನಿಂದ ತುಂಬ ಖುಷಿಯನ್ನು ಹೊಂದಿವೆ.
ಹ್ಮ್. ಹ್ಮ್. ಹ್ಮ್.
ಮೋಡಗಳಿಗೂ ಅಷ್ಟೇ ಖುಷಿಯಾಗಿ ಮಳೆ ಸುರಿಸ್ಬಿಡ್ತಿದೆ. ಮೊದಲೇ ಯಮುನಾ ನದಿ ಇದೆ, ಈ ಕಡೆ ಮಥುರಾ, ಈ ಕಡೆ ಗೋಕುಲ, ಮಧ್ಯ ಯಮುನಾ ನದಿ ಇರೋದು.
ಹಾಂ. ಈ ಕಡೆಗೆ ಇರುತ್ತೆ.
ನದಿ ಇದೆ, ಜೊತೆಗೆ ಮಳೆ ಬರ್ತಿದೆ.
ಹ್ಮ್.
ಮಳೆ ಅಂದರೆ ಸಾಮಾನ್ಯ ಮಳೆ ಅಲ್ಲ, ಸಿಕ್ಕಾಪಟ್ಟೆ ಜೋರು ಮಳೆ.
ಹಾಂ, ಹಾಂ.
ಆ ಥರ ಜೋರು ಮಳೆ ಬರ್ತಿದೆ. ವಸುದೇವ ಎತ್ಕೊಂಡು ಹೊರಡ್ತಿದ್ದಾನೆ, ನೋಡ್ತಾನೆ ಮಳೆ, ಏನಿದು ಈ ಥರ ಮಳೆ ಬರ್ತಿದೆ, ಇದು ಇವಾಗಿನ್ನೂ ಹುಟ್ಟಿರೋ ಮಗು, ಇದು ಭಗವಂತ ಅದು, ಆದರೂ ನನ್ನ ಮಗು ಅಲ್ವಾ, ಇವಾಗಿನ್ನೂ ಹುಟ್ಟಿದ್ದಾನೆ, ಇವನನ್ನು ಆ ಕಡೆ ಕರ್ಕೊಂಡು ಹೋಗ್ಬೇಕು, ಈ ಮಳೇಲಿ ಹೇಗೆ ಸಾಧ್ಯ ಇದು ಅಂತ ಭಗವಂತ ಅಲ್ಲ ನಾ ವಸುದೇವ ಯೋಚನೆ ಮಾಡ್ತಾರೆ.
ಹ್ಮ್. ಮಗಂತನಾದದಾದರೂ ಮಗು. ಹ್ಮ್, ಹ್ಮ್.
ಅವಾಗ ಏನಾಗತ್ತೆ, ಆದಿಶೇಷ ಬರ್ತಾನೆ.
ಹಾಂ, ಹಾಂ.
ಆದಿಶೇಷನೇ ಬಲರಾಮ, ಅವರೇ ತ್ರೇತಾಯುಗದಲ್ಲಿ ಲಕ್ಷ್ಮಣ ಆಗಿದ್ದಿತ್ತು. ಭಗವಂತ ವೈಕುಂಠದಲ್ಲಿ ಅವ್ರ ಮೇಲೆ ಮಲಗೋದು. ಆ ಆದಿಶೇಷ ಬರ್ತಾರೆ, ಕೊಡೆಯಾಗಿ ನಿಂತ್ಕೊಳ್ತಾರೆ. ಯಮುನಾ ನದಿ ಕ್ರಾಸ್ ಮಾಡಬೇಕು, ಒಳಗಿಳಿತಾರೆ. ತುಂಬ ವರ್ಷನ್ಸು ಇದನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತವೆ.
ಭಗವಂತ ಅಲ್ಲಿ ಹೋದ ತಕ್ಷಣ, ಅಂದರೆ ನದಿಯಲ್ಲಿ ಕರ್ಕೊಂಡು ಹೋದ ತಕ್ಷಣ ವಸುದೇವ ಹೋಗ್ತಾರೆ.
ಹ್ಞೂ
ನದಿ ಇಲ್ಲಿಂದ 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 ಹಿಂಗೆ ರೈಸ್ ಆಗ್ತಾ ಬರುತ್ತೆ. ಎಷ್ಟು ರೈಸ್ ಆಗತ್ತೋ ಅವಾಗ ತಲೆ ಮೇಲೆ ಇಟ್ಕೊಂಡ್ಬಿಡ್ತಾರೆ ವಸುದೇವ. ನಡ್ಕೊಂಡು ಹೋಗ್ತಿದ್ದಾರೆ. ನದಿ ಏನಾಗ್ತಿದೆ ಅಂದರೆ ಸಾಮಾನ್ಯವಾಗಿ ನಿಂತೂ ಇಲ್ಲ ನದಿ ಅದು, ಅಂದರೆ ಎಷ್ಟು ಮಟ್ಟ ಇದೆಯೋ ಅಷ್ಟೇ ಮಟ್ಟಕ್ಕೂ ಇಲ್ಲ, ತುಂಬ ಜಾಸ್ತಿ ಆಗ್ತಿದೆ ನದಿಯ ಮಟ್ಟ.
ಹ್ಞೂ ಆಗ್ತಿದೆ. ಹಾಂ
ಏಳ್ತಾನೇ ಇದೆ ನದಿಯ ಮಟ್ಟ. ಮೇಲಿಂದ ಮಳೆ ಬರ್ತಾ ಇದೆ, ಕೆಳಗಿಂದ ನದಿ ಏಳ್ತಾ ಇದೆ. ಏಳತ್ತೆ ಏಳತ್ತೆ ಏಳತ್ತೆ. ಯಾಕೆ ಏಳತ್ತೆ ಅಂತ ಕೂಡ ಡಿಸ್ಕ್ರಿಪ್ಷನ್ ಇದೆ. ತಲೆಯ ಮೇಲೆ ವಸುದೇವ ಹಿಡ್ಕೊಳ್ತಾನಲ್ವಾ, ಎಲ್ಲಿವರೆಗೂ ಏಳತ್ತೆ ಅಂದರೆ ನದಿ ಕೃಷ್ಣನ ಪಾದ ಹಿಂಗೆ ಹೊರಗೆ ಹಾಕ್ತಾನೆ krishna ಬುಟ್ಟಿಯಿಂದ.
ಹಾಂ ಹಾಂ
ಆ ನದಿಯ ನೀರನ್ನು ಕೃಷ್ಣನ ಪಾದ ಯಾವಾಗ ಟಚ್ ಮಾಡುತ್ತೋ ಆ ಕ್ಷಣದಲ್ಲೇ ನದಿ ಎರಡು ಭಾಗ ಆಗಿ ಡಿವೈಡ್ ಆಗಿಬಿಡುತ್ತೆ.
ಓಕೆ.
ಅಂದರೆ ನದಿ ರೈಸ್ ಆಗಿದ್ಯಾಕೆ? ಕೃಷ್ಣನ ಪಾದ ಸ್ಪರ್ಶ ಮಾಡೋಕ್ಕೆ.
ಕೃಷ್ಣನ ಪಾದ ಸ್ಪರ್ಶ ಮಾಡೋಕ್ಕೆ.
krishna ಅವತಾರ ಮಾಡಿದಾನೆ, ತಕ್ಷಣ ನಾನು ಅವನ ಪಾದ ಸ್ಪರ್ಶ ಮಾಡಬೇಕು, ಅದಕ್ಕೆ ನಾನು ಮೊದಲು ಪಾದ ಸ್ಪರ್ಶ ಮಾಡಿ ಆಮೇಲೆ ಬೇರೆಯವರೆಲ್ಲ ಮಾಡಲಿ, ಅದೊಂದು ನಮಗಿರತ್ತಲ್ವ, ನಾನು ಕೃಷ್ಣನ ಹತ್ರ ಹೋಗಬೇಕು ಅಂತ.
ಹ್ಞೂ ಹಾಂ ಆಗಬೇಕು ಅಂತ.
ಅಷ್ಟು ಆಸೆ ಯಮುನಾ ನದಿಗೆ ಆ ದೇವಿ ರೇಸ್ ಆಗಿ ಕೃಷ್ಣನ ಪಾದಸ್ಪರ್ಶ ಮಾಡಿ ಧನ್ಯಳಾದ್ಲು ಅಂದ್ಬಿಟ್ಟು ಎರಡು ಭಾಗ ಮಾಡ್ಕೊಟ್ಬಿಡ್ತಾರೆ. ಪೂರ್ತಿ ನಡ್ಕೊಂಡು ಹೊರಟೋಗ್ತಾರೆ ವಾಸುದೇವ, ಆರಾಮಾಗಿ ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಗೋಕುಲದಲ್ಲಿ ಬಿಡ್ತಾರೆ. ಅಲ್ಲಿ ಯೋಗ ಮಾಯೆ ದುರ್ಗೆ ಜನಿಸಿರ್ತಾಳೆ, ಅವಳನ್ನ ಕರ್ಕೊಂಡು ಬರ್ತಾರೆ. ಬ್ರಹ್ಮವೈವರ್ತ ಪುರಾಣ, ಇವಾಗ ಇಷ್ಟು ನಾನು ಹೇಳಿದ್ದು ಶ್ರೀಮದ್ ಭಾಗವತ ಪುರಾಣದಲ್ಲಿ.
ಓಕೆ.
ಬ್ರಹ್ಮವೈವರ್ತ ಪುರಾಣ ಅಂತ ಅದನ್ನು ಕೂಡ ವೇದವ್ಯಾಸರೇ ರಚನೆ ಮಾಡಿರೋದು. ಅದರಲ್ಲಿ ಏನು ಬರುತ್ತೆ ಅಂದರೆ, ನಾವು ಶ್ರೀಮದ್ ಭಾಗವತದಲ್ಲಿ ಕೇವಲ ವಿಷ್ಣುವಿನ ಬಗ್ಗೆ ಜಾಸ್ತಿ ನೋಡ್ತೀವಿ. ವಿಷ್ಣು ಇರೋದು ವೈಕುಂಠದಲ್ಲಿ, ಅದನ್ನು ನಾವು ನೋಡ್ತೀವಿ.
ವೈಕುಂಠ.
ಆದರೆ ಇದು ಬ್ರಹ್ಮವೈವರ್ತ ಪುರಾಣದಲ್ಲಿ ಏನು ಹೇಳ್ತಾರೆ ಅಂದರೆ, ವೈಕುಂಠ ಒಂದು ಕಮಲದ ದಳಗಳ ಥರ ಇದೆ, ಅದರ ಮಧ್ಯಭಾಗದಲ್ಲಿ ಗೋಲೋಕ ಅಂತ ಒಂದು ಸ್ಥಾನ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಗೋಲೋಕ radhakrishna ಎಟರ್ನಲಿ ಇರುವಂತಹ ಜಾಗ ಅದು.
ಹ್ಞೂ ಹ್ಞೂ
ನಾವಿಲ್ಲಿ ಅನ್ಕೊಳ್ತೀವಿ radhakrishna ಒಂದಾಗಲ್ಲ, ಅವೆಲ್ಲ ಇಲ್ಲ. ಅವ್ರು ಎಟರ್ನಲಿ ಗೋಲೋಕದಲ್ಲಿ ಒಂದಾಗೇ ಇರೋದು.
ಹ್ಞೂ ಹ್ಞೂ
ವಿಷ್ಣು ಲಕ್ಷ್ಮಿ ಅಲ್ಲಿ radhakrishna ಗೋಲೋಕದಲ್ಲಿ ಇದ್ದಾರೆ ಅಂತ. ಆ ಗೋಲೋಕದ ಉಲ್ಲೇಖ ಇಲ್ಲೆಲ್ಲೂ ಬರೋದಿಲ್ಲ, ಮೇನ್ ಪುರಾಣಗಳಲ್ಲಿ ಬರೋದಿಲ್ಲ, ಬ್ರಹ್ಮವೈವರ್ತ ಪುರಾಣದಲ್ಲಿ ಬರುತ್ತೆ. ಆ ಗೋಲೋಕದಲ್ಲಿರೋ krishna, ವೈಕುಂಠದಲ್ಲಿರೋ ನಾರಾಯಣ, ವೈಕುಂಠದಲ್ಲಿರೋ ನಾರಾಯಣ ದೇವಕಿ ವಸುದೇವರಿಗೆ ಕಾಣಿಸ್ಕೊಳ್ತಾನೆ.
ಹಾಂ
ಗೋಲೋಕದಲ್ಲಿರೋ krishna ಯಶೋದೆಯ ಹೊಟ್ಟೆಯಲ್ಲಿ, ಅಲ್ಲಿ ನಂದ ಯಶೋದೆಯರಿಗೆ ಯಶೋದೆಯ ಹೊಟ್ಟೆಯಲ್ಲಿ ಹುಟ್ಟಿರ್ತಾನೆ. ಯೋಗಮಾಯೆ ದುರ್ಗೆ ಜೊತೆ ಅಲ್ಲಿ ಒಂದು ಬೀಮ್ ಆಫ್ ಲೈಟ್, ಒಂದು ಲೈಟ್ ಇರುತ್ತೆ.
ಓಕೆ.
ಆ ಲೈಟನ್ನು ಇಲ್ಲಿ ವಸುದೇವ ಆ ಕಡೆ ಕೃಷ್ಣನನ್ನು ಕರ್ಕೊಂಡು ಹೋಗಿಟ್ಟಾಗ ಆ ಲೈಟು ಇಲ್ಲಿ ನಾರಾಯಣನಿಂದ ಬಂದಂತಹ krishna ಇಬ್ಬರು ಮರ್ಜಾಗ್ತಾರೆ ಅಂತ ಬ್ರಹ್ಮವೈವರ್ತ ಪುರಾಣದಲ್ಲಿದೆ. ಯಾಕಂದರೆ ಇದರಲ್ಲಿ ನಮ್ಮ ಶ್ರೀಮದ್ ಭಾಗವತದಲ್ಲಿ ಕೇವಲ ನಾರಾಯಣನ ಬಗ್ಗೆ ಜಾಸ್ತಿ ಫೋಕಸ್ಸು. ಬ್ರಹ್ಮವೈವರ್ತ ಪುರಾಣ ನೋಡೋದಾದರೆ ಒಬ್ಬೊಬ್ಬರು ದಿವ್ಯ ದೇವತೆಗಳಿಗೆ, ಭಗವಂತನ ದಿವ್ಯ ಅವತಾರಗಳಿಗೆ ಒಂದೊಂದು ಲೋಕಗಳು ಅಂತ ಇರುತ್ತೆ.
ಹ್ಞೂ
ಶಿವನಿಗೆ ಕೈಲಾಸ ಅಂತ ನಾವು ಹೇಳ್ತೀವಿ, ದೇವಿಗೆ ಮಣಿದ್ವೀಪ, ಕೃಷ್ಣನಿಗೆ ಗೋಲೋಕ ಅಂತ ಒಂದು ಲೋಕ, ಪರ್ಟಿಕ್ಯುಲರ್ ಲೋಕ ಅದು.
ಹ್ಞೂ
ಆ ಲೋಕ ಇದೆ, ಅಲ್ಲಿಂದ krishna ಬಂದ, ವೈಕುಂಠದಿಂದ ವಿಷ್ಣು ಬಂದ, ಇಬ್ಬರು ಮರ್ಜಾದ್ರು, ಇಬ್ಬರು ಒಂದೇ, ಇಬ್ಬರು ಮರ್ಜಾದ್ರು.
ಹ್ಞೂ ಹ್ಞೂ
ಅದು krishna ಅವತಾರದ ಸ್ಪೆಷಾಲಿಟಿ ಅಂತ ಹೇಳ್ತಾರೆ. ಆದರೆ ಶ್ರೀಮದ್ ಭಾಗವತದಲ್ಲಿ ಎಲ್ಲೂ ಅದರ ಉಲ್ಲೇಖ ಇಲ್ಲ.
ಓಕೆ.
ಇವಾಗ ಶ್ರೀಮದ್ ಭಾಗವತದ ಮುಖಾಂತರನೇ ಕಂಟಿನ್ಯೂ ಮಾಡೋದಾದರೆ, ಅಲ್ಲಿ ಹೋಗಿ ನಾರಾಯಣನನ್ನು ಅಂದರೆ ಕೃಷ್ಣನನ್ನು ಇಡ್ತಾರೆ. ಅಲ್ಲಿದ್ದ ಯೋಗಮಾಯೆಯನ್ನು ಕರ್ಕೊಂಡು ಬರ್ತಾರೆ.
ಕರ್ಕೊಂಬರ್ತಾರೆ.
ಇಲ್ಲಿ ಕರ್ಕೊಂಡು ಬಂದಮೇಲೆ ಏನಾಗತ್ತೆ ಅಂದರೆ, ಕಂಸ ಕಂಸನಿಗೆ ಎಚ್ಚರ ಆಗತ್ತೆ, ಎಲ್ಲರೂ ಮಲಗಿಬಿಟ್ಟಿರ್ತಾರೆ. ಯಾಕಂದರೆ ನಾನು ಅವಾಗಲೇ ಹೇಳ್ದ ಹಾಗೆ ಮಾಯೆ, ಯೋಗ ಮಾಯೆ ಅಂದರೆ ಅದೇ ಅರ್ಥ.
ಅರ್ಥ.
ಎಲ್ಲಿ krishna ಇರ್ತಾನೋ ಅಲ್ಲಿ ಮಾಯೆ ಇದ್ದೇ ಇರುತ್ತೆ. ಕೃಷ್ಣನ ಹತ್ರ ಹೋಗೋದಿಕ್ಕೂ ಮಾಯೆ ನಮಗೆ ಬಿಡೋದಿಲ್ಲ. ಮಾಯೆನ ದಾಟಿದ್ರೆ ಮಾತ್ರ ಕೃಷ್ಣನ ಹತ್ರ ಹೋಗೋದು, ಕೃಷ್ಣನ ದಯೆ ಇದ್ದರೆ ಮಾಯೆ ದಾಟ್ಬೋದು.
ಹ್ಞೂ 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 ಓಕೆ ಓಕೆ.
ಆ ಥರ ಮಾಯೆ ಅಂದರೆ ಇಲ್ಯೂಷನ್ನು. ಆ ಇಲ್ಯೂಷನ್ನ ಮಾಯೆ ಕ್ರಿಯೇಟ್ ಮಾಡಿಬಿಡ್ತಾಳೆ ಯೋಗ ಮಾಯೆ. krishna ಎಲ್ಲಿರ್ತಾನೋ ಅಲ್ಲೆಲ್ಲ ಮಾಯ ಇರುತ್ತೆ. ಇವಾಗ ಕೃಷ್ಣನ ಅವತಾರ ಆದ ಕೂಡಲೇ ಎಲ್ಲರಿಗೂ ಭ್ರಾಂತಿ ಆಗಿಬಿಟ್ಟಿದೆ, ಯಾಕಂದರೆ ಮಾಯೆಯಿಂದ. ವಾಪಸ್ ಬರ್ತಾರೆ. ವಾಪಸ್ ಬಂದಾಗ ಆಟೋಮ್ಯಾಟಿಕಲಿ ಎಲ್ಲ ಬೇಡಿಗಳೆಲ್ಲ ವಾಪಸ್ ಬರುತ್ತೆ, ಗೇಟ್ ಮತ್ತೆ ಬೀಗ ಹಾಕೊಳ್ಳುತ್ತೆ.
ಹಾಂ,
ನಾನು ಅದ ಆವಾಗಲೇ ಇದನ್ನು ಮಿಸ್ ಮಾಡಿಬಿಟ್ಟೆ. ಕೃಷ್ಣನ ಅವತಾರ ಆಗೋ ಸಮಯದಲ್ಲಿ ವಸುದೇವ ದೇವಕಿಯರು ಬಂಧನದಲ್ಲಿರ್ತಾರೆ, ಅವ್ರ ಬೇಡಿಗಳಿರುತ್ತೆ, ಮತ್ತು ಗೇಟ್ ಕ್ಲೋಸ್ ಆಗಿರುತ್ತೆ ಜೈಲ್ದು.
ಬಂದು ಹಾಂ,
ಅದು ಹೇಗೆ ಓಪನ್ ಆಗುತ್ತೆ ಅಂದರೆ, krishna ಅವತಾರ ಮಾಡಿದ ತಕ್ಷಣ ಓಪನ್ ಆಗಿಬಿಡುತ್ತೆ. ನೀನು ಹೋಗಿ ನನ್ನ ಗೋಕುಲಕ್ಕೆ ಬಿಡು ಅಂದ ತಕ್ಷಣ ಅವರು ಬೇಡಿಗಳೆಲ್ಲ ಓಪನ್ ಆಗಿಬಿಡುತ್ತೆ.
ಓಪನ್.
ಯಾಕಂದರೆ ಸಂಸಾರದ ಬೇಡಿಗಳಿಂದ ನಮ್ಮನ್ನು ಬಿಡಿಸುವಂತಹ ಕೃಷ್ಣನಿಗೆ ಮೆಟಲ್ ಬೇಡಿಗಳಿಂದ ಬಿಡಿಸುವಂಥದ್ದು ಏನು ಕಷ್ಟ ಆಗೋದಿಲ್ಲ. ಅದನ್ನು ಬಿಡಿಸ್ಬಿಡ್ತಾನೆ krishna, ಆ ಗೇಟ್ ಓಪನ್ ಆಗಿಬಿಡುತ್ತೆ. ಆ ಗೇಟ್ ಓಪನ್ ಆಗೋದು ಏನು ಸೂಚಿಸುತ್ತೆ ಅಂದರೆ, krishna ಮೆಟಲ್ ಗೇಟ್ ಆಗಲಿ ನಮ್ಮ ಮನಸ್ಸಿನ ಗೇಟ್ ಆಗಲಿ ಎರಡು ಕ್ಷಣದಲ್ಲಿ ಮುರಿದುಬಿಟ್ಟು ಒಳಗೆ ಬಂದ್ಬಿಡ್ತಾನೆ, ಮನ್ಸಿಗೆ ಬಂದ್ಬಿಡ್ತಾನೆ ಅಂತ.
ಕ್ಷಣದಲ್ಲಿ ಬರ್ತಾರೆ, ಬಂದುಬಿಡ್ತಾರೆ.
ಆ ಥರ ಅಲ್ಲಿ ಗೋಕುಲಕ್ಕೆ ಹೊರಟು ಹೋಗ್ತಾನೆ. ಇವಾಗ ವಾಪಸ್ ಬರ್ತಾನೆ, ಎಲ್ಲ ಗೇಟ್ ವಾಪಸ್ ಹಾಕ್ಕೊಳ್ಳುತ್ತೆ. ಆಮೇಲೆ ಇಲ್ಲಿ ಯೋಗಮಾಯೆ ಇರ್ತಾಳೆ. ಕಂಸನಿಗೆ ಮೆಸೇಜ್ ಹೋಗುತ್ತೆ, ಮಗು ಹುಟ್ಟಿದೆ, ಆದರೆ ಹೆಣ್ಮಗು ಹುಟ್ಟಿದೆ ಅಂತ. ಅವನು ಗಂಡು ಹೆಣ್ಣು ಅಂತ ಮೃತ್ಯು ಏನು ಭೇದ ಮಾಡೋದಿಲ್ಲ, ಹೆಣ್ಣಾಗಲಿ ಗಂಡಾಗಲಿ ನಾನು ಇವಾಗ ಕೊಲ್ತೀನಿ ಅಂದ್ಬಿಟ್ಟು ಹೋಗ್ತಾನೆ. ಮಗು ಎತ್ಕೊಂಡು ಇನ್ನೇನು ಹೊಡಿಬೇಕು, ಅವನ ಕೈಯಿಂದ ಬಿಡಿಸ್ಕೊಂಡು ಹಾರ್ಬಿಡ್ತಾಳೆ ಆಕೆ ಅಂತರಿಕ್ಷಕ್ಕೆ.
ಹಾಂ ಹಾಂ.
ಎರಡು ಕೈ ಇದ್ದ ಮಗು ಸಾವಿರ ಕೈಗಳ ದುರ್ಗೆ ಆಗ್ತಾಳೆ. ದುರ್ಗೆ ಆಗ್ಬಿಟ್ಟು ವಾರ್ನ್ ಮಾಡ್ತಾಳೆ, ನನ್ನನ್ನು ಸಾಯಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ಯಾ ನೀನು, ಆದರೆ ನಿನ್ನ ಮೃತ್ಯು ಯಮುನಾ ನದಿಯ ಇನ್ನೊಂದು ತೀರದಲ್ಲಿ ಖುಷಿ ಖುಷಿಯಾಗಿ ಬೆಳೀತಾ ಇದೆ, ಆ ಮೃತ್ಯು ನಿನಗೋಸ್ಕರ ಬಂದೇ ಬರುತ್ತೆ ಅಂತ.
ಹ್ಞೂ ಹ್ಞೂ
ಇವಾಗ ಇದಾದ್ಮೇಲೆ ಏನಾಗುತ್ತೆ ಯೋಗಮಾಯೆಗೆ ಅಂತ ಎರಡು ವರ್ಷನ್ಸ್ ಇದೆ. ಒಂದು ವರ್ಷನ್ನ ಪ್ರಕಾರ ಆಕೆ ದುರ್ಗೆಯಾಗಿಯೇ ಒಂದು ಪರ್ವತದಲ್ಲಿ, ಆ ಪರ್ವತದ ಹೆಸರನ್ನು ನಾನು ಮರ್ತ್ಬಿಟ್ಟಿದ್ದೀನಿ, ಆ ಪರ್ವತದಲ್ಲಿ ದುರ್ಗೆಯಾಗಿ ಅವಳು ನೆಲೆಸ್ಬಿಡ್ತಾಳೆ ಅಂತ.
ಓಕೆ.
ಇನ್ನೊಂದು ವರ್ಷನ್, ಮೇನ್ ವರ್ಷನ್ ಏನು ಹೇಳುತ್ತೆ ಅಂದರೆ, ಆಕೆ ಏನು ಮಾಡಿದ್ಲು ಇವಾಗ ವಸುದೇವ ದೇವಕಿಯರಿಗೆ, ಒಂದು ಕಂಸನಿಗೆ ವಾರ್ನಿಂಗ್ ಕೊಟ್ಟರು, ಆದರೆ ವಸುದೇವ ದೇವಕಿಯರಿಗೆ ಏನದು ಅಶೋರೆನ್ಸು, ನಿಮಗೆ ಅವ್ರಿಗೆ ಸೇಫ್ಟಿ ಫೀಲ್ ಆಯಿತು.
ಹ್ಞೂ ಅಶೂರೆನ್ಸ್.
ಸೇಫ್ಟಿಯನ್ನು ಸಂಸ್ಕೃತದಲ್ಲಿ ಭದ್ರತ್ವ ಅಂತ ಕರಿತೀವಿ. ಅವರ ಮನಸ್ಸಿಗೆ ಭದ್ರತ್ವ ಫೀಲ್ ಆಯಿತು.
ಹ್ಞೂ
ಒಳ್ಳೆಯ ನ್ಯೂಸನ್ನು ಸು ಅಂತ ಕರಿತೀವಿ, ಒಳ್ಳೆಯದನ್ನು ಸು ಅಂತ ಕರಿತೀವಿ.
ಸೊ
ಸು ಅನ್ನೋ ಅಕ್ಷರ ಸೂಚಿಸುತ್ತೆ. ಒಳ್ಳೆಯ ನ್ಯೂಸನ್ನು ಕೊಟ್ಟು ಮನಸ್ಸಿಗೆ ಭದ್ರತೆಯನ್ನು ಕೊಟ್ಟಿದ್ದಕ್ಕೆ ಆಕೆ ಸುಭದ್ರೆ ಆಗ್ತಾಳೆ.
ಓಹೋ ಹೋ, ತಂಗಿ ಸುಭದ್ರೆ.
ಕೃಷ್ಣನ ತಂಗಿ ಸುಭದ್ರೆಯಾಗಿ ಆಕೆ ಬರ್ತಾಳೆ. ಬಲರಾಮ, ಸುಭದ್ರೆ, krishna ಅವರು ಬೆಳೀತಾರೆ.
ಹ್ಞೂ, ಅದಲ್ಲಿ ಎಷ್ಟು ಮಾತಾಡೈತೆ
ಇವತ್ತಿಗೂ ಪುರಿ ಜಗನ್ನಾಥದಲ್ಲಿ krishna ಮಾತ್ರ ಇಲ್ಲ, krishna ಈ ಕಡೆ ಬಲಭದ್ರ, ಮಧ್ಯ ಸುಭದ್ರ, ಜೊತೆಗೆ ಸುದರ್ಶನ, ಇಷ್ಟು ಇದ್ದಾರೆ ಪುರಿ ಜಗನ್ನಾಥದಲ್ಲಿ.
ಬಲರಾಮ ಸುಭದ್ರೆ.
ಆ ಕಥೆ ಇಲ್ಲಿಂದಾನೇ ಶುರುವಾಗತ್ತೆ.
ಇವಾಗ ಈ ಜೈಲಲ್ಲಿ ಮತ್ತೆ ನಮಗೆ ಮಾಯದೆಲ್ಲ ಹೋದ್ಮೇಲೆ ವಾಸುದೇವ ಅವರಿಗೆ ಅವ್ರು ಮಾ ಆಗಿರೋದು, ಆ ಮಾಯದಲ್ಲಿ ಆಗಿರೋದು ಅವ್ರಿಗೆ ಗೊತ್ತಿರುತ್ತಾ?
ಹೌದು, ಅವರೇ ಅಲ್ವಾ ಮಾಡಿರೋದೆಲ್ಲ.
ಹಾಂ ಹಾಂ.
ದೇವಕಿಗೂ ಗೊತ್ತಿರತ್ತೆ, ವಸುದೇವನಿಗೂ ಗೊತ್ತಿರುತ್ತೆ. ವಸುದೇವನಿಗೆ krishna ಆಜ್ಞೆ ಮಾಡ್ತಾನೆ, ಎಲ್ಲರೂ ಭ್ರಾಂತಿಯಲ್ಲಿದ್ದಾರೆ, ನಿನ್ನನ್ನು ಕರ್ಕೊಂಡು ಹೋಗಿ ಆ ಕಡೆ ಬಿಡು ಅಂತ.
ಹ್ಞೂ ಹ್ಞೂ.
ಅವರೇ ಕ್ಯಾರಿ ಮಾಡೋದ್ರಿಂದ ಅವ್ರಿಗೆ ಖಂಡಿತ ಗೊತ್ತಿರುತ್ತೆ.
ಅವತಾರ
ಇವಾಗ ಆಯಿತು, ಇಷ್ಟು ಕೃಷ್ಣನ ಅವತಾರ ಅಲ್ಲಿ ಈ ಕಡೆ ಆಗಿದೆ, ಆ ಕಡೆ ಗೋಕುಲದಲ್ಲಿ ಬೆಳೀತಾ ಇದ್ದಾನೆ.
ಓಕೆ, ತಲ ಆಗ್ತದೆ.
ಯಶೋದೆ ಬೆಳಗ್ಗೆ ಎತ್ಕೊಂಡು ನೋಡ್ತಾಳೆ, ಇಂಥ ಮಗ, ಇಂಥ ರತ್ನ, ಮಗುಗಳಲ್ಲಿ ರತ್ನ, ಮಗುಗಳ ಮಾಣಿಕ್ಯನ ಆಡಿಸದಳು ಯಶೋದೆ ಅಂತ ಹೇಳ್ತೀವಲ್ವ, ಮಗುಗಳಲ್ಲಿ ಮಾಣಿಕ್ಯ krishna, ಅವನನ್ನ ಯಶೋದೆ ಆಡಿಸ್ತಿದ್ದಾಳೆ.
ಹ್ಞೂ,
ಎಷ್ಟು ಆನಂದ ಆಗಿರ್ಬೇಕು. ಕೃಷ್ಣನ ಒಂದು ಫೋಟೋವನ್ನ, ಮೂರ್ತಿಯನ್ನ ನೋಡಿದ್ರೇನೆ ನಮ್ಗೆ ಅಷ್ಟು ಆನಂದ ಆಗತ್ತೆ.
ಖುಷಿ ಪಡುತ್ತೆ.
ಅವನ ಮುಖವನ್ನ ನೋಡ್ತಿದ್ರೆ ನಮ್ಮ ಮುಖದ ಮೇಲೆ ನಗು ಬರುತ್ತೆ.
ಹೌದು.
ಇನ್ನು ಸಾಕ್ಷಾತ್ ಕೃಷ್ಣನನ್ನ ಆಕೆ ಹಿಡ್ದಿದ್ದಾಳೆ ಅಂದ್ರೆ ಇನ್ನೆಷ್ಟು ಆನಂದ ಆಗಿರ್ಬೇಕು.
ಹ್ಞೂ, ನೆಕ್ಸ್ಟ್ ಹೌದು,
ಆ ಆನಂದದಲ್ಲಿ, ಆ ಆನಂದ ಅವಳಿಗೆ ಮಾತ್ರ ಸೀಮಿತವಾಗಿಲ್ಲ, ಸಂಪೂರ್ಣ ಗೋಕುಲದವರಿಗೆ ಆನಂದ ಆಗುತ್ತೆ. krishna ಜನಿಸಿದ್ದು ಶುಕ್ ಇದು ಶ್ರಾವಣ ಮಾಸದ krishna ಪಕ್ಷದ ಅಷ್ಟಮಿ ದಿನ, ಆ ಮಧ್ಯರಾತ್ರಿಯಲ್ಲಿ. ಅದನ್ನು ನಾವು ಜನ್ಮಾಷ್ಟಮಿ ಅಂತ ಆಚರಿಸ್ತೀವಿ.
ಜನ್ಮಾಷ್ಟಮಿ, krishna ಜನ್ಮ
krishna ಇವಾಗ ಗೋಕುಲಕ್ಕೆ ಬಂದಮೇಲೆ ಮಾರನೇ ದಿನ ಸೆಲೆಬ್ರೇಷನ್ ನಡೆಯುತ್ತಲ್ಲ, ಅದನ್ನು ಗೋಕುಲಾಷ್ಟಮಿ ಅಂತ ಆಚರಣೆ ಮಾಡ್ತೀವಿ.
ಗೋಕುಲಾಷ್ಟಮಿ. ಇವಾಗಲೂ ಕೂಡ ಎರಡು ಮಾಡ್ತಾ ಇದ್ದಾರೆ, krishna ಜನ್ಮ ಮಾಡ್ತಾರೆ, krishna ಜನ್ಮಾಷ್ಟಮಿ ಮಾಡ್ತಿದ್ದಾರೆ, ಗೋಕುಲ ಜನ್ಮ.
ಸೊ ಇಡೀ india ದಲ್ಲಿ ಎರಡೂ ಮಾಡ್ತಾರೆ, ಎರಡೂ ಮಾಡ್ತಾರೆ. ಗೋಕುಲಾಷ್ಟಮಿ ಕೂಡ ಮಾಡ್ತಿದ್ದಾರೆ.
ಓಕೆ.
ಒಂದಷ್ಟು ಸಂಪ್ರದಾಯಗಳಲ್ಲಿ ಕೇವಲ ಜನ್ಮಾಷ್ಟಮಿ ಮಾಡ್ತಾರೆ, ಸಂಜೆ ಅಷ್ಟರಲ್ಲಿ ಪೂಜೆ ಮುಗಿಸ್ಬಿಡ್ತಾರೆ. ಬೇರೆ ಸಂಪ್ರದಾಯಗಳಲ್ಲಿ ಫಾರ್ ಎಕ್ಸಾಂಪಲ್ iskcon ಅವರು iskcon ಅವ್ರು ಏನು ಮಾಡ್ತಾರೆ ಅಂದರೆ ರಾತ್ರಿ ಹತ್ತಕ್ಕೆ ಮಹಾ ಅಭಿಷೇಕ ಶುರು ಮಾಡ್ತಾರೆ.
ಹ್ಞೂ
ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ krishna ಅವತಾರ ಮಾಡೋದು, ರೋಹಿಣಿ ನಕ್ಷತ್ರದಲ್ಲಿ krishna ಅವತಾರ ಮಾಡೋದು. ಆ ನಕ್ಷತ್ರ ಬರೋವರೆಗೂ ಕಾಯ್ದು, ಆ ನಕ್ಷತ್ರ ಬಂದಾಗ ಮಹಾಮಂಗಳಾರತಿ ಮಾಡಿ, ಅದುವರೆಗೂ ಅವ್ರು ನಿರ್ಜಲ ಏಕಾದಶಿ, ಸಂಪೂರ್ಣ ದಿನ ನೀರನ್ನು ಕೂಡ ಕುಡ್ದಿರೋದಿಲ್ಲ, ಆ ಥರ ಏಕಾದಶಿ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಅದಾದ್ಮೇಲೆ ಕೃಷ್ಣನ ಅವತಾರ ಆದ ತಕ್ಷಣ, ಮಹಾಮಂಗಳಾರತಿ ಆದ ತಕ್ಷಣ ಎಲ್ಲ ಫೀಸ್ಟಿಂಗ್ ನಡೆಯುತ್ತೆ, ಒಳ್ಳೆ ಊಟ ಮಾಡ್ತಾರೆ. ಮಾರನೇ ದಿನವನ್ನು ಗೋಕುಲಾಷ್ಟಮಿ ಅಂತ ಆಚರಣೆ ಮಾಡ್ತೀವಿ. ಗೋಕುಲದಲ್ಲಿ ಜನಗಳೆಲ್ಲ krishna ಹುಟ್ಟಿದ್ರಿಂದ ಅವರಿಗೆ ಆನಂದ ಅಷ್ಟಾಗತ್ತೆ, ಅಷ್ಟು ಆನಂದದಿಂದ ಇವಾಗ ಅವರೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ. krishna ಬೆಳೀತಾನೆ. ನಾವು ನೋಡಿದ್ರೆ krishna ಅವತಾರ ಸಿಂಪಲ್ ಆಗಿಲ್ಲ. ರಾಮಾವತಾರಕ್ಕೂ krishna ಅವತಾರಕ್ಕೂ ತುಂಬ ಡಿಫ್ರೆನ್ಸಸ್ ಇದೆ. ಇಬ್ಬರೂ ಒಬ್ಬರೇ, ಕೃಷ್ಣನೇ ರಾಮ ಆಗಿದ್ದಿತ್ತು.
ಓಕೆ
ಆದರೆ ರಾಮಾವತಾರದಲ್ಲಿದ್ದ ಟೈಮ್ ಲೈನ್ಸು, ಅಲ್ಲಿಯ ಸಿನಾರಿಯೋಸು krishna ಅವತಾರಕ್ಕೆ ತುಂಬ ತುಂಬ ಡಿಫ್ರೆಂಟ್ ಇರುತ್ತೆ. krishna ಅವತಾರ ಮಾಡಿದಾಗಿಂದ ಮೃತ್ಯು ಅವನ್ನ ಹುಡುಕ್ತಾನೆ ಇರುತ್ತೆ.
ಓಕೆ ಸರ್,
ಕೃಷ್ಣನಿಗೆ ಮೃತ್ಯು ಇಲ್ಲ, ಜನ್ಮ ಕೂಡ ಇಲ್ಲ, ಮೃತ್ಯು ಕೂಡ ಇಲ್ಲ, ಅವನಿಗೆ ಅಯೋನಿಜ ಅವನು.
ದೇವನ ಕಡೆ ಇಲ್ಲ.
ಆದರೆ ಭಗವಂತನಿಗೆ ಮೃತ್ಯು ಕೊಡಬೇಕು ಅಂತ ಕಂಸ ಕಾಯ್ತಿರ್ತಾನೆ.
ಹಾಂ ಹಾಂ,
ಮೃತ್ಯುವಿನ ಎಲ್ಲ ಪ್ರಯತ್ನಗಳನ್ನ ಅವ್ನು ಮಾಡ್ತಾನೆ ಇರ್ತಾನೆ.
ಮಾಡ್ತಾನೆ ಇರ್ತಾರೆ.
ಜಿ ಆತ ಅವತಾರ ಮಾಡ್ದಾಗಿಂದ ಮಾಡ್ತಾನೆ ಇರ್ತಾನೆ. ಆರು ದಿನ ಆಗಿರುತ್ತೆ ಅಷ್ಟೇ ಕೃಷ್ಣನಿಗೆ. ಪೂತನಿ ಅನ್ನೋ ರಾಕ್ಷಸರಿ ರಾಕ್ಷಸಿಯನ್ನ ಕಂಸ ಕಳಿಸ್ತಾನೆ.
ಅಲ್ಲಿ ಹೋಗಿ ಅವನಿಗೆ ವಿಷದ ಹಾಲನ್ನು ಕುಡಿಸು, ಸಾಯಿಸ್ಬಿಟ್ಟು ಬಂದ್ಬಿಡು, ಅವನನ್ನು ಮೃತ್ಯು ಆಗ್ತಾನೆ ಅಂತ ಕಂಸ ಕಳಿಸ್ತಾನೆ. ಪೂತನಿ ಇವಾಗ ಬರ್ತಾರೆ. ಬಂದಾಗ ಪೂತನಿ ತುಂಬ ಅದ್ಭುತವಾದ ಸುಂದರಿಯ ಥರ ಕಾಣಿಸ್ಕೊಳ್ತಾರೆ.
ಹ್ಮ್ ಹ್ಮ್.
ಅವರಿರೋದು ರಾಕ್ಷಸಿನೇ, ತುಂಬ ಕ್ರೂರವಾದ ರೂಪ ಅವ್ರದ್ದು, ಆದರೆ ತುಂಬ ಸುಂದರ ಸ್ತ್ರೀ ಅಂತ ಕಾಣಿಸ್ಕೊಳ್ತಾರೆ.
ಓಕೆ.
ಜನಗಳೆಲ್ಲ ನೋಡ್ಬಿಟ್ಟು ಸಾಕ್ಷಾತ್ ಮಹಾಲಕ್ಷ್ಮಿನೇ ಬಂದಿದ್ದಾರೆ, ನಮ್ಮ krishna ದಿವ್ಯ ಪುರುಷ, ಅವನನ್ನು ನೋಡೋದಿಕ್ಕೆ ಮಹಾಲಕ್ಷ್ಮಿನೇ ಬಂದಿದ್ದಾರೆ ಅಂತ ಅನ್ಕೊಂಡ್ಬಿಡ್ತಾರೆ.
ಹಾಂ ಹಾಂ. ಹಾಂ, ಸುಮ್ಮನೆ ಬಂದಿದ್ದಾರಂತ.
ಆದರೆ ಬೆಳ್ಳಗಿರೋದೆಲ್ಲ ಹಾಲಲ್ಲ.
ಹಾಲಲ್ಲ.
ಇಲ್ಲಿ ಕೂಡ ಅದೇ ಆಗಿರೋ ತುಂಬ ಬ್ಯೂಟಿಫುಲ್ ಆಗಿ ಬರ್ತಾರೆ ಅವರು. ಯಶೋದೆ ಮಾತೆ, ನೀವು ನಮ್ಮನ್ನ ಹರಸೋಕೆ ಬಂದಿದ್ದೀರಾ, ತಗೊಳ್ಳಿ ಅಂತ ಕೊಡ್ತಾರೆ ಕೃಷ್ಣನನ್ನು. ಆಕೆ ನಾನು ಹಾಲು ಕುಡಿಸ್ಬೇಕು ಅಂತ ಹೇಳ್ತಾಳೆ. ಅಲ್ಲಿ ಕುಡಿಸೋದಿಲ್ಲ ಅವಳು, ಎಲ್ಲಿ ಮನೆಯಲ್ಲಿ ದೂರ ಕರ್ಕೊಂಡು ಹೋಗ್ತಾಳೆ.
ಹ್ಮ್.
krishna ಕೂಡ ಕರ್ಕೊಂಡು ಹೋಗ್ತಾನೆ. ಇವಾಗಿನ್ನೂ ಹುಟ್ಟಿದ್ದೀನಿ ನಾನು, ಇವಾಗಲೇ ಇವ್ರಿಗೆಲ್ಲ ನಾನೇ ಸಾಯಿಸ್ತೇನೆ ಗೊತ್ತಾರೆ, ಭಯ ಪಟ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಕೃಷ್ಣನೇ ಕರ್ಕೊಂಡು ಹೋಗ್ತಾನೆ.
ಹ್ಮ್. <chuckles> ಹಾಂ.
ಇನ್ನೂ ನಡಿ ಇನ್ನೂ ನಡಿ ಅಂತ ಕರ್ಕೊಂಡು ಹೋಗಿ ಆಕೆ ವಿಷದ ಲೇಪನವನ್ನು ಮಾಡ್ಕೊಂಡು ಕುಡಿಸೋದಕ್ಕೆ ಟ್ರೈ ಮಾಡ್ತಾಳೆ. ಆ ವಿಷ ಆ ಹಾಲಿನ ಜೊತೆ ಅವಳ ಜೀವ ಕೂಡ ಸಕ್ ಮಾಡಿಬಿಡ್ತಾನೆ krishna. ಅವಳ ಜೀವವನ್ನು ಸಕ್ ಮಾಡಿ ಆಮೇಲೆ ಏನಾಗತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟು.
ಓಹೋ ಹೋ ಹೋ.
ಎರಡು ವರ್ಷನ್ಸ್ ಇದಕ್ಕೂ ನಾವು ತಗೋಬೋದು.
ಹ್ಮ್ ಹ್ಮ್.
ಒಂದು ವರ್ಷನ್ನ ಪ್ರಕಾರ ಆಕೆ ರಾಕ್ಷಸಿನೇ, ಆದರೆ ಅವಳ ಒಳಗಡೆ ಊರ್ವಶಿ ಅನ್ನೋ ಒಬ್ಳು ಅಪ್ಸರೆ ಸೇರ್ಕೊಂಡಿರ್ತಾಳೆ.
ಓಕೆ.
ಆಕೆ ಇವಾಗ ದೇಹ ಸಂಸ್ಕಾರ ಆದಮೇಲೆ ಒಳ್ಳೆ ಘಮ ಬರ್ತಿರುತ್ತೆ, ಪೂತನಿಯ ದೇಹದಿಂದ ಘಮ ಬರ್ತಿರುತ್ತೆ.
ಹ್ಮ್ ಹ್ಮ್.
ಅವಳು ರಾಕ್ಷಸಿ, ಆದರೆ ದೇಹ ಸುಟ್ಟಾಗ ತುಂಬ ಒಳ್ಳೆ ಘಮ ಬರ್ತಿರುತ್ತೆ.
ರಾಕ್ಷಸಿ.
ಅದಕ್ಕೆ ಯಾಕೆ ಕಾರಣ ಅಂದರೆ ಊರ್ವಶಿಗೆ ಆ ಘಮ ಇರುತ್ತೆ, ಅವಳು ಈ ರಾಕ್ಷಸಿಯ ದೇಹದಲ್ಲಿ ಸೇರ್ಕೊಂಡಿರ್ತಾಳೆ, ಅದಕ್ಕೆ ಆ ಥರ ಆಗತ್ತೆ ಅಂತ.
ಹ್ಮ್ ಹ್ಮ್. ಓಕೆ.
ಇನ್ನೊಂದು ಪುರಾಣದ ಪ್ರಕಾರ ಬಲಿಚಕ್ರವರ್ತಿ ನಿಮ್ಮ ನಮ್ಮೆಲ್ರಿಗೂ ಗೊತ್ತು, ವಾಮನ ಅವತಾರ.
ಹ್ಮ್.
ವಾಮನ ಅವತಾರದಲ್ಲಿ ಬಲಿಚಕ್ರವರ್ತಿ ಹತ್ರ ಹೋಗ್ತಾರೆ ಭಗವಂತ. ಹೋಗಿ ಮೂರಡಿ ಭೂದಾನ ಕೇಳ್ತಾರೆ.
ಹ್ಮ್.
ಕೇಳಿದಾಗ ಆ ಬಲಿಚಕ್ರವರ್ತಿಯ ಮಗಳೊಬ್ರು ಇರ್ತಾರೆ, ರತ್ನಮಾಲಾ ಅಂತ.
ಹ್ಮ್ ಹ್ಮ್.
ಆ ರತ್ನಮಾಲಾ ಈ ಮಗುವನ್ನ ನೋಡ್ತಾರೆ. ಅವನಿನ್ನೂ ಒಟು, ಇವಾಗಿನ್ನೂ ಉಪನಯನ ಆಗಿದೆ, ಒಂದು ಸಣ್ಣ ಕೊಡೆಯನ್ನು ಹಿಡ್ಕೊಂಡು ಮಗುವಿನ ಥರ ಬಂದಿದ್ದಾನೆ.
ಹಾಂ. ಹ್ಮ್.
ಅವನನ್ನು ನೋಡಿ ಈತನಿಗೆ ನಾನು ಹಾಲು ಕುಡಿಸ್ಬೇಕು, ನನ್ನ ಮಗನಾಗಿ ಎತ್ಕೊಂಡು ಆಟ ಆಡಬೇಕು ಅಂತ ಅವರಿಗೆ ಆ ಥರ ಅನ್ಸತ್ತೆ.
ಹಾಂ ಹಾಂ ಹಾಂ.
ತುಂಬ ಭಾವ ಬಂದ್ಬಿಡುತ್ತೆ, ಭಾವ ಉಕ್ಕಿ ಬಂದ್ಬಿಡುತ್ತೆ ವಾಮನನ ನೋಡಿ. ಯಾಕಂದ್ರೆ ಅಷ್ಟು ಮುದ್ದಾಗಿರ್ತಾನೆ ಭಗವಂತ, ಅದ್ರಲ್ಲಿ ಮಗುವಾಗಿ ಆಟ ಆಡಿಸ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಅವಾಗ ವಾಮನ ಸುಮ್ಮನೆ ಒಂದು ಸನ್ನೆಯಲ್ಲಿ ಹೇಳ್ತಾನೆ, ಇವಾಗ ಸಾಧ್ಯ ಇಲ್ಲ, ಇನ್ನೊಂದು ಅವತಾರದಲ್ಲಿ ನಾನು ಬರ್ತೀನಿ, ಅವಾಗ ನೀನು ನನಗೆ ಹಾಲು ಕುಡಿಸುವಂತೆ ಅಂತ.
ವಾಕ್ನೇನಿದೆ. ಹಾಂ.
ಅದೇ ರತ್ನಮಾಲ ಇವಾಗ ಪೂತನಾಗಿ ಬರ್ತಾಳೆ. ಅವಳ ಹಾಲಿನ ಜೊತೆಗೆ ಅವಳ ಜೀವವನ್ನೂ ಎಳ್ಕೊಂಡ್ಬಿಟ್ಟು krishna ಅವಳಿಗೆ ಮುಕ್ತಿ ಕೊಡ್ತಾನೆ ಅಂತ.
ಆ.
ಇದು ಭಗವಂತ ರಾಕ್ಷಸರನ್ನ ಕೂಡ ಸೆಳಿ ಸೆಳೀತಾನೆ ಅವನ ಹತ್ರ.
ತಾನೇ ಅಂತ.
ಅವ್ರ ರಾಕ್ಷಸ ಬುದ್ಧಿಯಿಂದನೇ ಬರಲಿ, ರಾಕ್ಷಸರಾಗಿ ಬರಬೇಕು ಅಂದ್ರೂ ಹಿಂದೆ ಅವರೇನೋ ಪುಣ್ಯ ಮಾಡಿರಬೇಕು.
ಹ್ಮ್ ಹ್ಮ್.
ಆ ಪುಣ್ಯದಿಂದ ಇವಾಗ ಅವ್ರು ರಾಕ್ಷಸರಾಗಿ ಬರ್ತಿದ್ದಾರೆ ಅಂತ ಇವಾಗ ರತ್ನಮಾಲಾನ ಎಕ್ಸಾಂಪಲಿಂದ ಅವಳು ಪೂತನೆ ಆಗಿ ಬರ್ತಾರೆ.
ಕರೆಕ್ಟ್.
ಆರು ತಿ ಆರು ದಿನ ಅಷ್ಟೇ ಕೃಷ್ಣನಿಗೆ, ಒಂದು ವಾರ ಕೂಡ ಆಗಿರಲ್ಲ, ಅವಾಗಲೇ ಸಂಹಾರ ಮಾಡಿಬಿಡ್ತಾನೆ.
ಹ್ಮ್.
ಮುಂದೆ ಶಕಟಾಸುರ ಹಲವಾರು ಜನಗಳ ಬರ್ತಾರೆ, ಬಿರುಗಾಳಿಯ ರೂಪದಲ್ಲಿ ರಾಕ್ಷಸ ಬರ್ತಾನೆ, ಎಲ್ಲರನ್ನ ಸಂಹಾರ ಮಾಡ್ತಾನೆ.